ಹಾಯ್ ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಸುಳ್ಯದ ಹಿರಿಮೆಯ ಮುಖಗಳು ಎಂಬ ಒಂದು ಅದ್ಭುತವಾದ ಸಂಚಿಕೆಯನ್ನು ಮಾಡ್ತಾ ಇದ್ದೇವೆ. ನಮ್ಮೂರ ಹೆಮ್ಮೆಯ ಕಲೆಗಾರ ಮನೀಶ್ ಕಾಡುಪಂಜ ಅವರು ಇದ್ದಾರೆ. ಇವರ ಜೊತೆ ಸ್ವಲ್ಪ ಮಾತುಕತೆ. ಯಾಕಂದ್ರೆ ಇವರೊಂದು ಇಂಟರ್ವ್ಯೂ ಮಾಡ್ಲಿಕ್ಕೆ ಕಾರಣ ಅಂದ್ರೆ, ಮೊನ್ನೆ ನಮ್ಮ ಸುಳ್ಯದಲ್ಲಿ ಇರುವ ಕ್ರಿಯೇಟರ್ಸ್ಗಳ ಎಲ್ಲರ ಫೋಟೋವನ್ನು ಅಷ್ಟು ಚೆಂದಾಗಿ ಒಂದು ಕ್ಷಣದಲ್ಲಿ ಬಿಡಿಸಿಕೊಟ್ಟಿದ್ದಾರೆ. ನಮಗೆ ಸಹ ಒಂದು ಖುಷಿ. ಆದ ಕಾರಣ ಇವರನ್ನೊಂದು ಇಂಟರ್ವ್ಯೂ ಮಾಡಬೇಕು ಅಂತ ಆಯ್ತು. ಹಾಗೆ ನಾವು ಇವತ್ತು ಮಾಡ್ತಾ ಇದ್ದೇವೆ.
ನನ್ನ ಹೆಸರು ಮನೀಶ್ ಕಾಡುಪಂಜ. ನಾನು ಕೆ ವಿ ಜಿಯಲ್ಲಿ ಕಲಿತಿದ್ದೇನೆ. ಕೆ ವಿ ಜಿಯಲ್ಲಿ ಡಿಪ್ಲೊಮಾ ಕಲಿತಿದ್ದೇನೆ. ಅದರ ಜೊತೆಗೆ ಆ ವಿದ್ಯಾಭ್ಯಾಸದ ಜೊತೆಗೆ ನನ್ನ ಕಲೆಯನ್ನು ತೊಡಗಿಸಿಕೊಂಡಿದ್ದೇನೆ.
ಈ ಒಂದು ಕಲೆಯನ್ನು ನೀವು ಹೇಗೆ ಶುರು ಮಾಡಿದ್ರಿ?
ಅದೇ ನಾನು ಸುಮಾರಾಗಿ ಎಲ್ ಕೆ ಜಿಯಿಂದ ಸ್ಟಾರ್ಟ್ ಮಾಡಿದ್ದೇನೆ. ಎಲ್ ಕೆ ಜಿ ಅಂದರೆ ಈ ಸ್ಲೇಟ್ ಬರುತ್ತಲ್ಲ, ಅದರಲ್ಲೇ ಗಣಪತಿ ಚಿತ್ರನ ಡೈಲಿ ಡೈಲಿ ಅದೇ ಚಿತ್ರ ಮಾಡ್ತಿದ್ದೆ.
ಹ್ಮ್ ಹ್ಮ್
ಹಾಗೆ ಚಿತ್ರ ಮಾಡಿ ಮಾಡಿ ಮುಂದಕ್ಕೆ ಈ ಟೆಕ್ಸ್ಟ್ ಬುಕ್ಕಲ್ಲಿ ಬರುವಂಥ ಚಿತ್ರನ ನೋಡಿ ಮಾಡ್ತಿದ್ದೆ.
ಹ್ಮ್ ಹ್ಮ್
ಹಾಗೆ ಮುಂದೆ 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 ಹೋಗಿ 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 ಈಗ ಈ ತನಕ ಇಷ್ಟು ಈಗ ಚಿತ್ರದಲ್ಲಿ ತೊಡಗಿಸಿಕೊಂಡಿದ್ದೇನೆ ನನ್ನ ಇದನ್ನು.
ನೀವು ಈ ಒಂದು ಕಲೆಯನ್ನು ಮಾಡಲು ಯಾವ ವಸ್ತುಗಳನ್ನು ಬಳಸುತ್ತೀರಿ?
ಅದೇ ನಾನು ಸ್ಟಾರ್ಟ್ ಮಾಡಿದ್ದೆ ಈ ಶೇವಿಂಗ್ ಬ್ಲೇಡ್, ಗೊತ್ತಿರುತ್ತೆ ಎಲ್ಲ ಗೊತ್ತಿರೋ ಹಾಗೆ ಶೇವಿಂಗ್ ಬ್ಲೇಡಲ್ಲೇ ಅದನ್ನು ಕಟ್ ಮಾಡಿ ಮಾಡ್ತಿದ್ದೆ.
ಹಾ, ಶೇವಿಂಗ್, ಹೌದು,
ನಂತರ ಒಂದು ಬ್ಲೇಡ್ ಅದಕ್ಕೆ ಬೇಕಾದ ಟೂಲ್ಸನ್ನು ನಾನು ಆರ್ಡರ್ ಮಾಡಿದೆ. ಆದರೆ ನಾನು ಅದರಲ್ಲಿ ಯೂಸ್ ಮಾಡ್ತಿಲ್ಲ. ನಾನು ಈವಾಗಲೂ ಸಹ ಅದೇ ಶೇವಿಂಗ್ ಬ್ಲೇಡಲ್ಲೇ ನಾನು ಕಟ್ ಮಾಡ್ತಿದ್ದೇನೆ.
ಶೇವಿಂಗ್ ಬ್ಲೇಡ್.
ಹಾಗೆ
ಹಾಗೆ ನೀವು ಎಲೆಯಲ್ಲಿ ಕೂಡ ಚಿತ್ರವನ್ನು ಮಾಡುವುದನ್ನು ನಾನು ಹೇಳುವುದನ್ನು ಕೇಳ್ಪಟ್ಟೆ. ಅದು ಹೇಗೆ ಮಾಡ್ತೀರಿ?
ಅದೇ ನಾನು ಪಿ ಯು ಸಿಯಲ್ಲಿ ಸ್ಟಾರ್ಟ್ ಮಾಡಿದ್ದೇನೆ Leaf Art, ಎಲೆಯಲ್ಲಿ ಚಿತ್ರ. ಅಂದರೆ ನಾನು ಬಾಕಿ ವೀಡಿಯೋಸ್ ನೋಡ್ತಿದ್ದೆ ಈ ಎಲೆಯಲ್ಲಿ ಮಾಡೋದು. ಹಾಗೆ ಆ ಕಾರಣದಿಂದ ನನಗೆ ಅದು ಮಾಡಬೇಕು, ನನಗೆ ಇಂಟ್ರೆಸ್ಟ್ ಆಯಿತು.
ನಿಮಗೆ ಈ ಎಲೆಯಲ್ಲಿ ಒಂದು ಚಿತ್ರವನ್ನು ಬಿಡಿಸ್ಲಿಕ್ಕೆ ಒಂದು ಎಷ್ಟು ಸಮಯ ಬೇಕಾಗ್ತದೆ?
ಅದೇ ಮಿನಿಮಮ್ ಆಗಿ ಒಂದು ನಾಲ್ಕು ಗಂಟೆಗಳ ಕಾಲ ಬೇಕು ಕಂಟಿನ್ಯೂಸ್ ಆಗಿ. ಕೆಲವೊಮ್ಮೆ ವೇಸ್ಟ್ ಆದುಂಟು, ಐದು ಎಲೆ ವೇಸ್ಟ್ ಆದುಂಟು ಒಂದು ಚಿತ್ರಕ್ಕೆ ಬೇಕಾಗಿ. ಹಾಗೆ ಐದು ಗಂಟೆಗಳ ಕಾಲ ಬೇಕೇ ಬೇಕು.
ಒಂದು ಕಲೆಗೆ ನೀವು ಯಾವ ಪೆನ್ಸಿಲ್ ಅನ್ನು ಉಪಯೋಗಿಸುತ್ತೀರಿ?
ಅದೇ ನಾನು ಆರ್ಟ್ ಲೈನ್ ಅಂತ ಮೈನಾಗಿ ಆರ್ಟ್ ಲೈನ್ ಮುಂಚೆ ಅಪ್ಸರ ಮತ್ತು ಬಾಕಿ ಕಂಪನಿ ಯೂಸ್ ಮಾಡ್ತಿದ್ದೆ. ಈಗ ಸಾಧಾರಣ ಸ್ವಲ್ಪ ವರ್ಷಗಳ ನಂತರ ಆರ್ಟ್ ಲೈನ್ ಯೂಸ್ ಮಾಡ್ತಿದ್ದೇನೆ. ಹಾಗೆ
ಮುಂದಿನ ದಿನಗಳಲ್ಲಿ ಈ ಒಂದು ಕಲೆಯನ್ನು ಮುಂದಿಟ್ಟುಕೊಂಡು ನಿಮ್ಮ ಗುರಿ ಹೇಗಿದೆ?
ಅದೇ ನಾನೀಗ ಸ್ಟಾರ್ಟ್ ಮಾಡಿ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು ಈ ಆರ್ಟ್. ಅದೇ ನನಗೆ ತುಂಬ ಈಗ ಆರ್ಡರ್ಸ್, ಈ ಕೆಲವು ಫಂಕ್ಷನ್, ಈ ಮ್ಯಾರೇಜ್ ಫಂಕ್ಷನ್ ಗಿಫ್ಟ್ ಅದಕ್ಕೆಲ್ಲ ಆರ್ಡರ್ ಬರ್ತಾ ಉಂಟು. ಅದೇ ರೀತಿ ಮುಂದೆ ಈ ಈ ಕಲೆಯಲ್ಲಿ ಒಂದು ಸಾಧನೆ ಮಾಡಬೇಕು ಅಂತ ಒಂದು ನನ್ನ ಆಸೆ, ಒಂದು ಗುರಿ.
ನೀವು ಮಾಡುವ ಈ ಒಂದು ಕಲೆಗೆ ಜನಗಳಿಗೆ ಹೊರಗಿಂದ ರೆಸ್ಪಾನ್ಸ್ ಎಲ್ಲ ಹೇಗೆ ಕೊಡ್ತಾರೆ?
ಅದೇ ಈ ಮೊಬೈಲಲ್ಲಿ ಇನ್ಸ್ಟಾಗ್ರಾಮಲ್ಲಿ ನೋಡಿ, ಈ ರೀಲ್ಸಲ್ಲಿ ನೋಡಿ ಕೇಳ್ತಾರೆ ತುಂಬ ಜನ. ಮತ್ತು ನಮ್ಮ ಕ್ಲಾಸಲ್ಲಿ ಅಂತೂ ನನ್ನ ಹೆಸರಂತೂ ಹಿಡಿದು ಕರೀದೇ ಇಲ್ಲ, ಒಂದು ಆರ್ಟಿಸ್ಟ್ ಅಂತ ಕರೀತಾರೆ, ಇಲ್ಲಾಂದರೆ ಕಾಡು ಪಂಜ ಅಂತ ಹೇಳಿ ಕರೀತಾರೆ.
ಹ್ಮ್ ಹ್ಮ್ ಕಾಡು ಪಂಜ.
ಹಾಗೆ ತುಂಬ ಖುಷಿ ಆಗ್ತದೆ.
ಎಲ್ಲ ಕಡೆ ಒಂದು ಒಳ್ಳೆ ರೀತಿ ರೆಸ್ಪಾನ್ಸ್ ಇದೆ.
ನಮ್ಮೂರ ಹೆಮ್ಮೆಯ ಕಲಾವಿದನ ಕೈಚಳಕದಿಂದ ಮೂಡಿಬಂದ ಅದ್ಭುತವಾದ ಕಲೆಗಳನ್ನು ನೋಡಿ ಕಣ್ಣು ತುಂಬಿಕೊಳ್ತಾ, ಇವರು ಮಾಡುತ್ತಿರುವ ಈ ಒಂದು ಸಾಧನೆ ವಿಶ್ವವ್ಯಾಪ್ತಿಯಾಗಿ ಮಿನುಗಲಿ ಅಂತ ಹೇಳಿಕೊಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುತ್ತಾ ಇದ್ದೇವೆ. ಇನ್ನೊಂದು ನಮ್ಮೂರ ಹಿರಿಮೆಯ ಮುಖಗಳ ಪರಿಚಯದ ಜೊತೆಗೆ ಒಂದು ಗತ್ತುಗಮ್ಮತ್ತಿನ ವಿಡಿಯೋದೊಂದಿಗೆ ಬರ್ತೇವೆ ಅಂತ ಹೇಳಿಕೊಳ್ತಾ, ನಮ್ಮ ಮಾತುಗಳನ್ನು ಸೆರೆ ಹಿಡಿಯಲು ಕ್ಯಾಮರಾಮ್ಯಾನ್ ಆಗಿ ನಮ್ಮ ಜೊತೆ ಇರುವ ಅನೀಶ್ ಅವರಿಗೂ ಧನ್ಯವಾದವನ್ನು ತಿಳಿಸುತ್ತಾ, ಎಲ್ಲರುಂಟಲ್ಲ ನಮ್ಮೊಂದು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಆಯ್ತಾ.